ಹಾಯ್, ಹೇಗಿದ್ದೀರಾ ಎಲ್ಲರೂ? ಪಾಲಕ್ ಚಿಕನ್ ಡ್ರೈ ಮಾಡ್ತಾಯಿದ್ದೀನಿ. ಇದು ಬೇರೆ ಥರದ್ದು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಅಷ್ಟು ರುಚಿಯಾಗಿರುತ್ತೆ. ಮಾಡೋದು ತುಂಬ ಸುಲಭ, ಒಂದು ಇಪ್ಪತ್ತು ನಿಮಿಷದಲ್ಲ ಮಾಡುವ ಮುಗಿಸ್ಬಿಡ್ಬೋದು. ಇಲ್ಲಿ ನಾನು ಅರ್ಧ ಕೆ ಜಿ ಚಿಕನ್ನ ನೀಟಾಗಿ ತೊಳೆದು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಟೀ ಚಮಚ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಡ್ರೈ, ಅದಕ್ಕೋಸ್ಕರ ಒಂದೂವರೆ ಟೀ ಚಮಚ ಸಾಕು, ಇಲ್ಲಾಂದರೆ ಎರಡು ಟೀ ಚಮಚ ಹಾಕ್ಕೋಬೇಕಾಗುತ್ತೆ ಗ್ರೇವಿಗಾದರೆ. ಒಂದು ಅರ್ಧ ಟೀ ಚಮಚ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಟೀ ಚಮಚ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಟೀ ಚಮಚ ಕೆಂಪು ಮೆಣಸಿನಕಾಯಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರ ಹೆಚ್ಚಿಗೆ ಬೇಕು ಅಂದರೆ ಇನ್ನೊಂದು ಅರ್ಧ ಟೀ ಚಮಚ ಹೆಚ್ಚಿಗೆ ಹಾಕ್ಕೋಬೋದು. ಒಂದು ಅರ್ಧ ಟೀ ಚಮಚ ಜೀರಿಗೆ ಪುಡಿ. ಇಲ್ಲಿ ನಾನು ಒಂದು ನಿಮಗೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಡ್ತೀನಿ. ಇದರಿಂದ ಚಿಕನ್ ತುಂಬ ಸಾಫ್ಟ್ ಆಗುತ್ತೆ, ನೀವೆಷ್ಟೇ ರೋಸ್ಟ್ ಮಾಡಿದ್ರೂ ಗಟ್ಟಿ ಆಗೋದಿಲ್ಲ. ಇದು ಪಪ್ಪಾಯ ಕಾಯಿನ ತುರಿದು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರೋದು. ಒಂದು ಅರ್ಧ ಟೀ ಚಮಚ ಹಾಕ್ಕೋಬೇಕು. ಇದಿಲ್ಲ ಅಂದರೆ ಬೇಡ, ಪರವಾಗಿಲ್ಲ, ಇದು ಆಪ್ಷನಲ್ ಅಷ್ಟೇ. ಇದು ಇದು ಹಾಕಿದ್ರೆ ಸಾಫ್ಟಾಗಿ ಚಿಕನ್ ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ. ಇದಕ್ಕೆ ಒಂದು ಐದು ಟೀ ಚಮಚ ಮೊಸರು ಹಾಕ್ಕೋಬೇಕು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಮಾಡಬೇಕು. ಮಿನಿಮಮ್ ಹತ್ತು ನಿಮಿಷ. ಅದಾದಮೇಲೆ ಎಷ್ಟೊತ್ತಾದರೂ ಮ್ಯಾರಿನೇಟ್ ಮಾಡ್ಬೋದು ನೀವು. ರಾತ್ರಿಯೇ ಕಲಸಿ ಇಡ್ಬೋದು, ಒಂದು ದಿವಸ ಎರಡು ದಿವಸ ಇಟ್ಕೋಬೋದು. ಮ್ಯಾರಿನೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಒಂದು ಬಾಣಲಿಗೆ ಒಂದು ಮೂರು ಟೇಬಲ್ ಚಮಚ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಅಂಥ ಎರಡು ಟೀ ಚಮಚ ಬೆಳ್ಳುಳ್ಳಿ ಹಾಕ್ಕೋಬೇಕು. ಮತ್ತು ಒಂದು ಟೀ ಚಮಚ ಶುಂಠಿ ಕಟ್ ಮಾಡಿ ಹಾಕ್ಕೋಬೇಕು. ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾವು ಹಾಕ್ತಿಲ್ಲ, ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗಲ್ಲ ಇಲ್ಲಿ. ಪಾಲಕ್ ಆಗಿರೋದ್ರಿಂದ ಪಾಲಕ್ದೇ ಜಾಸ್ತಿ ಇರಬೇಕು ಪರಿಮಳ. ನೋಡಿ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ರೋಸ್ಟ್ ಆಗಿದೆ. ಇವಾಗ ಇದಕ್ಕೆ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿಕೊಂಡಿರೋದಂಥದ್ದು ಹಾಕೋಣ. ಒಂದು ಈರುಳ್ಳಿ ಸಾಕು ಇದಕ್ಕೆ. ಒಂದು ಈರುಳ್ಳಿ ಚೆನ್ನಾಗಿ ಹುರ್ಕೊಂಡು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ ಇದನ್ನು. ಯಾರು ಗೆಸ್ಟಿಗೆ ಮಾಡ್ತೀವಿ ನೀವು ಅಂತಂದರೆ ನಿಮ್ಗೆ ಅರ್ಧ ಕೆ ಜಿ ಎಲ್ಲ ಸಾಕಾಗಲ್ಲ, ಒಂದು ಕೆ ಜಿ ಮೇಲೆ ಮಾಡಬೇಕಾಗತ್ತೆ. ಅಷ್ಟು ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಬಂದು ತಿಂದವರು ನಿಮ್ಮನ್ನು ಹೊಗಳೇ ಹೊಗಳ್ತಾರೆ. ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ. ಇದಕ್ಕೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮ್ಯಾರಿನೇಟ್ ಮಾಡಿದ್ವಲ್ಲ ಆ ಚಿಕನ್ನ ಹಾಕ್ಕೋಬೇಕು. ಚಿಕನ್ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಹುರ್ಕೋಬೇಕು. ಚಿಕನ್ ಹಾಕಿದ ತಕ್ಷಣ ಹೈ ಫ್ಲೇಮಲ್ಲಿ ಇರಬೇಕು. ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಆಮೇಲೆ ಬೇಕಾದ್ರೆ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಹುರ್ಕೋಬೋದು. ಈ ಚಿಕನ್ನ ನೀವು ಮಾಡಿ ತುಂಬ ಸ್ಪೆಷಲ್ ಆಗಿರುತ್ತೆ.
ತುಂಬ ರುಚಿಯಾಗೂ ಇರುತ್ತೆ. ಏನು ಪದೇ ಪದೇ ಹೇಳ್ತಿದ್ದಾಳೆ ಅಂದ್ಕೋಬೇಡಿ, ನಾನು ಮಾಡ್ತೀನಲ್ಲ, ನನಗೆ ಅಷ್ಟು ಅದರದ್ದು ರುಚಿ ಗೊತ್ತು, ಅದರಿಂದ ಹೇಳ್ತಾಯಿದ್ದೀನಿ. ನೀವು ಖಂಡಿತವಾಗ್ಲೂ ಮಾಡಬೇಕು. ನೀವು ಒಂದು ಸಲ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ನೋಡಿ, ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ನಾನು ಹುರಿದಿದ್ದೀನಿ. ಚಿಕನೆಲ್ಲ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರೋಂಥ ಪಾಲಕ್ಕು ಎಲೆ ಎಲೆ ಅಂಥದ್ದನ್ನ ಕಟ್ ಮಾಡ್ಕೋಬೇಕು. ಈ ಕಡ್ಡಿ ಇರೋಂಥ ಭಾಗನ ಬಿಟ್ಬಿಡಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಪಾಲಕ್ ಹಾಕಿದ ತಕ್ಷಣ ನೀರು ಬಿಟ್ಕೊಳ್ಳುತ್ತೆ, ಅದೇ ನೀರಲ್ಲೇ ಚಿಕನ್ ಬೇಯುತ್ತೆ. ನೋಡಿ, ನೀರು ಬಿಟ್ಕೊಂಡಿದೆ ಪಾಲಕ್. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು, ಲೋ ಫ್ಲೇಮಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಅದೇ ನೀರಲ್ಲಿ ಚಿಕನ್ ಬೆಂದ್ಬಿಡುತ್ತೆ. ನಾವಿಲ್ಲಿ ಪಪಾಯ ಪೌಡರ್ ಹಾಕಿರೋದ್ರಿಂದ ಬೇಗ ಬೇಯುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಅದೇ ಪಪಾಯ ಇಲ್ಲ ಅಂತಂದರೆ ಬಿಡಿ, ಪರವಾಗಿಲ್ಲ, ಹಾಗೆ ಮಾಡ್ಕೋಬೋದು. ನೀರೆಲ್ಲ ಖಾಲಿಯಾಗಿದೆ ನೋಡಿ. ಇವಾಗ ಚಿಕನಲ್ಲಿ ಎಣ್ಣೆ ಬಿಟ್ಕೋತಾ ಇದೆ. ಈ ಹಂತದಲ್ಲಿ ಒಂದು ಟೀ ಸ್ಪೂನ್ ಗರಂ ಮಸಾಲ ಪೌಡರ್ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಗರಂ ಮಸಾಲ ಪೌಡರ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರ್ಕೊಂಡು ಇದು ಸರ್ವ್ ಮಾಡೋಕ್ಕೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೋತದೆ ಸೈಡಲ್ಲಿ. ಜಾಸ್ತಿ ಡ್ರೈ ಮಾಡೋಕ್ಕೆ ಹೋಗಬೇಡಿ, ತುಂಬ ಡ್ರೈ ಆಗಿಬಿಡುತ್ತೆ. ಒಂದು ಸ್ವಲ್ಪ ನೀರಿನ ಅಂಶ ಇರಬೇಕು, ಆವಾಗಲೇ ಚೆನ್ನಾಗಿ ತಿನ್ನೋಕ್ಕೆ ಚೆನ್ನಾಗಿರೋದು. ನೀವು ಒಂದು ಸಲ ಮಾಡಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅಂದ್ಕೊಂಡಿರೋದು ನಿಜನಾ ಸುಳ್ಳ ಅಂತ ನನಗೆ ಗೊತ್ತಾಗುತ್ತೆ. ಇದು ಅಷ್ಟು ರುಚಿಯಾಗಿರುತ್ತೆ ಖಂಡಿತವಾಗ್ಲೂ.